ನಮಸ್ಕಾರ ರೀ ಎಲ್ಲರಿಗೂ. ರೈತರು ತಮ್ಮ ಜಮೀನುಗಳಲ್ಲಿ ಬೆಳೆಯುವಂತಹ ಬೆಳೆಗಳು ಅತಿವೃಷ್ಟಿ, ಅನಾವೃಷ್ಟಿ ಅಂದರೆ ಹೆಚ್ಚಿನ ಮಳೆ ಅಥವಾ ಮಳೆ ಬಾರದೆ ಬರಗಾಲ ಬಿದ್ದು ಅವೇನಾದರೂ ಹಾನಿ ಆದರೆ ರೈತರಿಗೆ ಉಪಯೋಗ ಆಗಲಿ ಅಂತೇಳಿ ಈ ಒಂದು ಇನ್ಶೂರೆನ್ಸ್ ಅಂತೇಳಿ ಮಾಡಿರ್ತಾರೆ. ಬೆಳೆಗಳ ಮೇಲೆ ಇನ್ಶೂರೆನ್ಸ್ ಅಂತೇಳಿ ಮಾಡಿರ್ತಾರೆ. ಆ ಬೆಳೆ ವಿಮೆ ಮುಂಗಾರು ಅಂದರೆ ಬೆಳೆ ವಿಮೆ ಖಾರಿಫ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬೆಳೆ ವಿಮೆ ಈ ಅರ್ಜಿ ಹಾಕಲು ಈಗಾಗಲೇ ಸ್ಟಾರ್ಟ್ ಆಗಿದ್ದ. ಯಾವ್ಯಾವ ಡಿಸ್ಟಿಕ್ಕಿಗೆ ಏನೆಲ್ಲ ಕಟ್ ಆಫ್ ಡೇಟ್ಸ್ ಅಂದರೆ ಲಾಸ್ಟ್ ಡೇಟ್ ಯಾವ್ಯಾವ ಡೇಟಿಗಿದೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನೋಡೋಣ ರೀ. ಫಸ್ಟಿಗೆ ನಾನು ಈ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಗೂಗಲ್ನಲ್ಲಿ ಸಂರಕ್ಷಣೆ ಅಂತೇಳಿ ಸರ್ಚ್ ಮಾಡಿ. ಇಲ್ಲೈತಲ್ಲ, ಫಸ್ಟಿಗೆ ಒಂದು ಸಂರಕ್ಷಣೆ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಅಂತ ಸೆಲೆಕ್ಟ್ ಮಾಡಿ, ಖಾರಿಫ್ ಅಂತ ಸೆಲೆಕ್ಟ್ ಮಾಡಿ, ಈ ರೀತಿ ಓಪನ್ ಆಗುತ್ತೆ. ಇಲ್ಲೈತಲ್ಲ ವ್ಯೂ ಕಟ್ ಆಫ್ ಡೇಟ್ಸ್ ಅಂತ ಇರುತ್ತೆ. ಅಲ್ಲಿ ಕೆಳಗಡೆ ವ್ಯೂ ಕಟ್ ಆಫ್ ಡೇಟ್ಸ್ ಅಂತ ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಒಂದು ವಿಂಡೋ ಓಪನ್ ಆಗುತ್ತೆ. ಇಲ್ಲೈತಲ್ಲ ನೀವು ನೋಡ್ಬೋದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸೀಸನ್ ಖಾರಿಫ್ ಅಂತ. ಖಾರಿಫ್ ಅಂದರೆ ಮುಂಗಾರು ಅಂತೇಳಿ. ಈಗೈತಲ್ಲ ಈಗ ಡಿಸ್ಟಿಕ್ ಫಾರ್ ಎಕ್ಸಾಂಪಲ್ ಈಗ ಒಂದು ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿದ್ದೀನಿ ಇಲ್ಲಿ ಗದಗ ಅಂತೇಳಿ. ಇಲ್ಲಿ ಸೆಲೆಕ್ಟ್ ಮಾಡಿದ್ಮೇಲೆ ಈ ರೀತಿ ತೋರಿಸುತ್ತೆ ನೋಡಿರಿ. ನಿಮ್ಮ ಬೆಳೆ ಫಸ್ಟಿಗೆ ಡಿಸ್ಟಿಕ್ ಅಂತಿದೆ, ಡಿಸ್ಟಿಕ್ ಗದಗ. ಇಲ್ಲಿ ಕ್ರಾಪ್ ಅಂತಿದ್ದಲ್ಲಿ ಇಲ್ಲಿ ಕ್ರಾಪ್ ಇದೆ ನೋಡ್ರಿ, ಆನಿಯನ್ ಈರುಳ್ಳಿ. ಆರ್ ಅಂತ ಇದೆಯಲ್ಲ ಅದ್ರ ಮುಂದೆ ಆರ್ ಅಂದರೆ ರೇನ್ ಫೀಡ್ ಅಂತ, ಅಂದರೆ ಮಳೆ ಆಶ್ರಿತ, ಮಳೆ ಆಶ್ರಿತ ಅಂತೇಳಿ ಆರ್ ಅಂದರೆ. ಐ ಅಂದರೆ ಇರಿಗೇಟೆಡ್ ಅಂದರೆ ನೀರಾವರಿ. ಅದಕ್ಕೆ ನೀರಾವರಿ ಮತ್ತು ಮಳೆ ಆಶ್ರಿತಕ್ಕೆ ಬೇರೆ ಬೇರೆ ಡೇಟ್ಸ್ ಇರ್ತವೆ, ಅದನ್ನು ಕರೆ ಸರಿಯಾಗಿ ಅಬ್ಸರ್ವ್ ಮಾಡಿ. ಇಲ್ಲ ಇದೆಲ್ಲ ಏನು ಕೊಟ್ಟಿದ್ದಾರೆ, ಎನ್ರೋಲ್ಮೆಂಟ್ ಸ್ಟಾರ್ಟ್ ಡೇಟ್ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಸ್ಟಾರ್ಟ್ ಆಗೈತೆ ರೀ. ಎನ್ರೋಲ್ಮೆಂಟ್ ಲಾಸ್ಟ್ ಡೇಟ್ ಅಂತಿದೆಯಲ್ಲ, ಈ cut off date last date ರೀ. ಇದಾಗ ಈ ಲಾಸ್ಟ್ ಡೇಟಿನ ಒಳಗಾಗಿ ನೀವು ಒಂದು ನಿಮ್ಮ ಹೊಲಗಳಲ್ಲಿ ನಿಮ್ಮ ಜಮೀನಲ್ಲಿ ಏನು ಬಿತ್ತನೆ ಮಾಡಿದಿರಲ್ಲ, ಯಾವ ಒಂದು ಬೆಳೆನ ಬಿತ್ತನೆ ಮಾಡಿದಿರಲ್ಲ, ಆ ಬಿತ್ತನೆ ಮಾಡಿದಂತಹ ಒಂದು ಬೆಳೆಗೆ ನೀವು ಇನ್ಶೂರೆನ್ಸನ್ನು ಮಾಡ್ಕೋಬೋದು ರೀ. ಏನಪ್ಪ ಇದು ಇನ್ಶೂರೆನ್ಸ್ ಮಾಡೋದ್ರಿಂದ ಏನು ಪ್ರಯೋಜನ ಅಂದರೆ, ಏನಾದರೂ ಹೆಚ್ಚಿನ ಮಳೆ ಬಂದು ಅಥವಾ ಈಗ ಹೋದ ಸಾಲಿ ನಾವು ನೋಡಿದ್ವಿ ಮಳೆನೇ ಬಾರದೆ ಬರಗಾಲ ಬಿದ್ದಿತ್ತು ರೀ. ಆ ರೀತಿ ಬರಗಾಲ ಬಂತಂದರೆ ನೀವು ಒಂದು ಬೆಳೆದಂತಹ ಬೆಳೆಗಳು ನಿಮಗೆ ಲಾಸನ್ನು ನೀಡುತ್ತೆ. ಅಂದರೆ ರೈತರು ಬ ಎಷ್ಟೋ ಖರ್ಚು ಮಾಡಿ ನಿಮ್ಮ ಹೊಲದಲ್ಲಿ ಜಮೀನಿನಲ್ಲಿ ಬಿತ್ತನೆ ಮಾಡಿರ್ತಾರೆ ರೀ, ಅವ್ರಿಗೆ ಇದರಿಂದ ಭಾಳ ದೊಡ್ಡ ಲಾಸನ್ನು ಅನುಭವಿಸುವಂತಾಗತ್ತೆ ರೀ. ಸೊ ಆ ಆ ಲಾಸನ್ನು ಭರಿಸಲಿಕ್ಕೆ ಕೇಂದ್ರ ಸರ್ಕಾರದಿಂದ ಇದೊಂದು ಬೆಳೆ ವಿಮೆ ಅಂತೇಳಿ ಮಾಡಿದ್ದಾರೆ ರೀ. ಸೊ ನೀವು ಈ ಡೇಟಿನ ಒಳಗಾಗಿ ಈ ನಿಮ್ಮ ಒಂದು ಹೊಲದಲ್ಲಿ ಜಮೀನಿನಲ್ಲಿ ಏನು ಬಿತ್ತನೆ ಮಾಡಿದ್ರಲ್ಲ, ಆ ಬಿತ್ತನೆ ಮಾಡಿದ ಬೆಳೆಗಳಿಗೆ ಇನ್ಶೂರೆನ್ಸ್ ಮಾಡ್ಕೊಳ್ಳೋದ್ರಿಂದ ನೀವು ಆ ಲಾಸಿನಿಂದ ನಷ್ಟದಿಂದ ಪಾರಾಗ್ಬೋದು ರೀ. ಸೊ ಆದಷ್ಟು ಬೇಗ ಇವು ಡೇಟ್ ಮುಗಿಯೋದ್ರೊಳಗಾಗಿ ನಿಮ್ಮ ಜಮೀನಿನಲ್ಲಿ ಯಾವ ಬಿತ್ತನೆ ಮಾಡಿದರಲ್ಲ, ಯಾವ ಬೆಳೆಯನ್ನು ಬಿತ್ತನೆ ಮಾಡಿದ್ರಲ್ಲ, ಇನ್ನೂ ಬಿತ್ತನೆ ಮಾಡಿಲ್ಲ ಅಂದರೆ ಪರವಾಗಿಲ್ಲ, ಇನ್ಮೇಲೆ ಎಲ್ಲರೂ ಬಿತ್ತೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಡೇಟ್ ಇನ್ನು ಮುಂದಿನ ತಿಂಗಳವರೆಗೂ ಇದೆ ನಿಮಗೆ. ಜೂ ಈ ತಿಂಗಳು ಜೂನ್ ಕಂಪ್ಲೀಟ್ ಆಗಿ ಇದೆ. June, July, May, June, July ಮೂರು ತಿಂಗಳು, ಎರಡು ತಿಂಗಳ ಕಂಟಿನ್ಯೂ ಇದೆ. ಅಂದರೆ ಒಂದೊಂದು ಬೆಳೆಗಳಿಗೆ ಬೇಗನೆ ಮುಗಿಯುತ್ತೆ ಡೇಟ್. ಅದನ್ನು ಸರಿಯಾಗಿ ನೋಡಿ ಆ ಡೇಟಿನೊಳಗಾಗಿ ನೀವು ಒಂದು ನಿಮ್ಮ ನಿಯರೆಸ್ಟ್ ಇರುವಂತಹ ಆನ್ಲೈನ್ ಸೆಂಟರ್ಗಳಿಗೆ ಭೇಟಿ ಮಾಡಿ ಈ ಒಂದು ಬೆಳೆ ವಿಮೆ ಅರ್ಜಿಯನ್ನು ಹಾಕೋದ್ರಿಂದ ನಿಮ್ಮ ಬೆಳೆಗಳಿಗೆ ಆಗುವಂಥ ಲಾಸಿನಿಂದ ನೀವು ಪಾರಾಗ್ಬೋದು ರೀ. ಇಲ್ಲಿ ನೀವು ಸ್ಲೈಡ್ಸ್ನಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಬಹಳಷ್ಟು ಡಿಸ್ಟಿಕ್ಗಳ ಆಲ್ಮೋಸ್ಟ್ ಎಲ್ಲ ಡಿಸ್ಟಿಕ್ಗಳ ನಾನು ಲಾಸ್ಟ್ ಕಟ್ ಆಫ್ ಡೇಟ್ಸ್ ಏನೇನಿದೆ, ಬೆಳೆ ವಿಮೆ ತುಂಬಲಿಕ್ಕೆ ಯಾವ ಡೇಟ್ ಲಾಸ್ಟ್ ಇದೆ ಅಂತೇಳಿ ಇಲ್ಲಿ ಸ್ಕ್ರೀನ್ಶಾಟ್ಗಳನ್ನ ಇಲ್ಲಿ ನಿಮ್ಗೆ ತೋರಿಸಿದ್ದೀನಿ. ಇದನ್ನು ನೋಡಿ ನೀವು ನಿಮ್ಮ ಏರಿಯಾಗಳಿಗೆ, ನಿಮ್ಮ ಡಿಸ್ಟಿಕ್ಗಳಿಗೆ ಯಾವ ಬೆಳೆಗೆ ಯಾವ ಡೇಟ್ ಲಾಸ್ಟ್ ಇದೆ ಅಂತೇಳಿ ನೋಡಿಕೊಂಡು ಅದರ ಒಳಗಾಗಿ ನೀವು ಅರ್ಜಿಯನ್ನು ಹಾಕ್ಬೋದಾಗೈತೆ ರೀ. ಇದ್ರಾಗ ಯಾವುದಾದ್ರೂ ಡಿಸ್ಟಿಕ್ ಮಿಸ್ ಆಗಿದ್ದರೆ ನೀವು ನಿಮ್ಮ ಮೊಬೈಲ್ನಲ್ಲಿಯೇ ನಾನು ತೋರಿಸಿದ ಹಾಗೆ ಗೂಗಲ್ನಲ್ಲಿ ಸಂರಕ್ಷಣೆ ಅಂತೇಳಿ ಸರ್ಚ್ ಮಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ ಸೆಲೆಕ್ಟ್ ಮಾಡಿ ಅಲ್ಲಿ ಐತಲ್ಲ ವ್ಯೂ ಕಟ್ ಆಫ್ ಡೇಟ್ಸ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿದರೆ ನಿಮ್ಮ ಯಾವ ಡಿಸ್ಟಿಕ್ ಇದೆಯಲ್ಲ ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಡಿಸ್ಟಿಕ್ ಕವರ್ ಮಾಡಿದ್ದೇನೆ ರೀ. ಯಾವುದಾದ್ರೂ ಡಿಸ್ಟಿಕ್ ಮಿಸ್ ಆಗಿದ್ದರೆ ಅಲ್ಲಿ ಹೋಗಿ ನೀವು ಚೆಕ್ ಮಾಡಿ ನೀವು ಡಿಸ್ಟಿಕ್ ಆ ಡಿಸ್ಟಿಕ್ಕಿನ ಲಾಸ್ಟ್ ಕಟ್ ಆಫ್ ಡೇಟ್ಗಿನ ಮೊದಲು ನಿಮ್ಮ ಬೆಳೆ ವಿಮೆಯನ್ನು ತುಂಬಿ. ಇದರಿಂದ ನಿಮ್ಮ ಬೆಳೆಗಳಿಗೆ ಆಗುವಂಥ ಲಾಸ್ನಿಂದ ನೀವು ಪಾರಾಗ್ತೀರಿ. ಇದೇ ರೀತಿ ಹೆಚ್ಚಿನ ವಿಡಿಯೋ ನೋಡೋದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನ.